ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ತಾಯಿ ತಂದೆ ಇಬ್ಬರೂ ಕಣ್ಣಿಗೆ ಕಾಣುವ ದೇವರು. ನಮ್ಮ ಬಾಲ್ಯದಲ್ಲಿ ಅವರು ನೆಲಕ್ಕೆ ಮಲಗಿ ನಮ್ಮನ್ನು ಮಂಚದ ಮೇಲೆ ಮಲಗಿಸಿದವರು. ಅವರನ್ನೆಂದೂ ನಾವು ಮರೆಯಬಾರದು ಎಂದು ಗದಗ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ನಿವೃತ್ತ ಉಪನಿರ್ದೇಶಕ ಎಸ್ ಡಿ ಗಾಂಜಿ ಹೇಳಿದರು. ತಾಲೂಕು ಬಿದರಕುಂದಿ ಎನ್ಎಲ್ ನಾಯ್ಕೋಡಿ ಶಿಕ್ಷಕರ ಪ್ರತಿಷ್ಠಾನ ಸಮಿತಿ ನೇತೃತ್ವದಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ದಿವಂಗತ ಎನ್ಎಲ್ ನಾಯ್ಕೋಡಿಯವರ ಮೂವತ್ತೈದನೇ ಪುಣ್ಯ ಸ್ಮರಣೋತ್ಸವ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಮಹಾತ್ಮ ಗಾಂಧೀಜಿಯವರ ಒಂದೂರ ಐವತ್ತೈದನೇ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ತಂದೆ ತಾಯಿಗಳನ್ನು ನೋಯಿಸಿ ಜೀವನದಲ್ಲಿ ಗೆದ್ದವರು ಈ ಚರಿತ್ರೆಯಲ್ಲಿ ಇಲ್ಲ. ಅದೇ ತಂದೆ ತಾಯಿಗಳನ್ನು ಪೂಜಿಸಿ ಸೋತವರು ಇತಿಹಾಸದಲ್ಲಿ ಇಲ್ಲ. ನಾಯ್ಕೋಡಿ ದಂಪತಿಗಳನ್ನು ನೆನಪು ಮಾಡಿಕೊಳ್ಳಲು ವೈಯಕ್ತಿಕ ಕಾರ್ಯಕ್ರಮ ಮಾಡದೆ ಸಾರ್ವಜನಿಕವಾಗಿ ಆಚರಿಸಿದ್ದಾರೆ. ಶಿಕ್ಷಕರು ಮಕ್ಕಳಿಗೆ ಮೌಲ್ಯಗಳನ್ನು ಕಲಿಸಬೇಕು. ನಿಮ್ಮ ಮೌಲ್ಯ ಅವರಿಗೆ ಅಮೂಲ್ಯ. ನೀವು ಸರಿ ಇದ್ದರೆ ಅವರು ಸರಿ ಇರ್ತಾರೆ ಎಂದರು. ನಿವೃತ್ತ ಉಪನ್ಯಾಸಕ ನಾಗರಾಜ್ ನಾಡಗೌಡರ್ ಮಾತನಾಡಿ, ಪ್ರಸ್ತುತ ಸಮಾಜದಲ್ಲಿ ಆತಂಕದ ಅಂಧಕಾರದ ವಾತಾವರಣದಲ್ಲಿ ನಾವಿದ್ದೇವೆ. ಇಂದು ಅಪ್ಪ ಅವ್ವನ ಸ್ಮರಣೆ ಎಷ್ಟು ಜನ ಮಾಡುತ್ತಿದ್ದಾರೆ? ಫೋಟೋ ಮೇಲಿನ ಧೂಳು ಒರೆಸುವವರು ದಿಕ್ಕಿಲ್ಲದಿರುವುದಲ್ಲ. ಹೆತ್ತವರನ್ನು ಸದಾಕಾಲ ಸ್ಮರಣೆ ಮಾಡಬೇಕು ಎಂದು ಸಂದೇಶ ಬಿದರಕುಂದಿ ಸಹೋದರರು ಕೊಡುತ್ತಿದ್ದಾರೆ. ನಾವೆಲ್ಲ ಮನುಷ್ಯ ಜಾತಿಯವರು ಎಂದು ತಿಳಿಸುವ ಜೊತೆಗೆ ಮಕ್ಕಳಿಗೆ ಇತಿಹಾಸ ಪರಂಪರೆಯನ್ನು ತಿಳಿಸುವ ಕೆಲಸ ಆಗಬೇಕು. ಸಮಾಜದಲ್ಲಿ ಕೆಲವರು ಜಾತಿ ಧರ್ಮದ ಮೇಲೆ ಒಡೆದಾಳುವ ಕೆಲಸ ಮಾಡ್ತಾ ಇದ್ದಾರೆ. ಶಿಕ್ಷಕರ ಮೇಲೆ ಜವಾಬ್ದಾರಿ ಇದೆ.
ನೆರೆಯಲಾಗದು. ನಾವು ನಮ್ಮ ಮಕ್ಕಳಿಗೆ ಮೊದಲ ಇತಿಹಾಸ ಮತ್ತು ಪರಂಪರೆಯ ಹೆಜ್ಜೆ ಗುರುತುಗಳನ್ನು ಗುರುತಿಸುವಂತ ಕೆಲಸ ಮಾಡಬೇಕು. ಇತಿಹಾಸ ಗೊತ್ತಿಲ್ಲದನ ವರ್ತಮಾನದ ಕಾಲಘಟ್ಟದೊಳಗ ನಮ್ಮನ್ನು ಒಡೆದಾಳಕ್ ಹತ್ಯಾರ, ನಮ್ಮ ಮನಸ್ಸುಗಳನ್ನ ಬೇಯಿಸ್ಲಿಕ್ಕೆ ಹತ್ಯಾರ, ಜಾತಿ ಧರ್ಮಗಳ ಮೇಲೆ ಒಡೆದು ರಾಜಕಾರಣ ಮಾಡ್ಲಿಕ್ಕೆ ಹತ್ಯಾರಲ್ಲ. ಈ ವ್ಯವಸ್ಥೆಯ ವಿರುದ್ಧವಾಗಿ ನಮ್ಮ ಮಕ್ಕಳನ್ನು ತಯಾರು ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಬಹುತೇಕ ಶಿಕ್ಷಕರ ಮೇಲಿದೆ, ಶಿಕ್ಷಕರ ಮೇಲಿದೆ. ಆ ಶಿಕ್ಷಕರು ಇವತ್ತು ಮುಕ್ತವಾಗಿ ಜಾತ್ಯತೀತ ವಾತಾವರಣದಲ್ಲಿ ಸಂವಿಧಾನದ ಅಡಿಯೊಳಗ ಮಕ್ಕಳ ಮನಸ್ಸನ್ನು ಹದಗೊಳಿಸತಕ್ಕಂಥ ನಿಟ್ಟಿನೊಳಗ ಆ ಪವಿತ್ರವಾದ ಕಾಯಕವನ್ನು ನಮ್ಮ ಶಿಕ್ಷಕರು ಮಾಡಿದ್ರಂತಂದ್ರೆ ನಿಜವಾಗ್ಲೂ ಕೂಡ ಆ ಶಿಕ್ಷಕ ವೃತ್ತಿ ಸಾರ್ಥಕವಾಗುತ್ತೆ ಅಂತ.
ಇಂದು ನಾಥುರಾಮ್ ಗೋಡ್ಸೆಯನ್ನು ದೇಶಭಕ್ತ ಎಂದು ಬಿಂಬಿಸಲಾಗ್ತಾ ಇದೆ ಎಂದು ಕಳವಳವನ್ನು ವ್ಯಕ್ತಪಡಿಸಿದರು.
ನಾಥೂರಾಮ್ ಗೋಡ್ಸೆಯನ್ನು ದೇಶಭಕ್ತ ಅಂತ ನಮ್ಮ ಮುಂದೆ ಇವತ್ತು ಬಿತ್ತರಿಸಕ್ಕಂಥ ಪ್ರಯತ್ನಗಳು ನಡೀತಾ ಇವೆ. ಇದು ಇವತ್ತು ಯುವಕರ ಮುಂದೆ ಹೋಗ್ತಾ ಇದೆ. ಇದು ಹೀಗೆ ಹೊರಟು ಅಂತಂದ್ರೆ ಮುಂದೆ ನಾವು ಯಾವ ಕಡೆ ಹೋಗ್ತಾ ಇದೀವಿ ಅನ್ನುವಂಥದ್ದನ್ನು ಆಲೋಚನೆ ಮಾಡಿ ದಯವಿಟ್ಟು ಮಿತ್ರರೇ. ಇವತ್ತು ಸತ್ಯ, ಶಾಂತಿ, ಅಹಿಂಸೆಯ ಮೂಲಕವಾಗಿ ಕೇವಲ ದೇಶಕ್ಕೆ ಅಲ್ಲ, ಜಗತ್ತಿಗೆ ಸಂದೇಶ ಕೊಟ್ಟಿರ್ತಕ್ಕಂಥವರು ಗಾಂಧೀಜಿಯವರು, ಶಾಸ್ತ್ರೀಜಿಯವರು. ಅಂತವರ ಸ್ಮರಣೆಯ ಹಿನ್ನೆಲೆಯೊಳಗ ಹಿರಿಯರನ್ನು ನೆನಪಿಸಿಕೊಂಡು ರೆಹಮಾನ್ ಸಾಬ್ ಬಿದರಕುಂದಿ ಅವರು ಇಂಥ ಅದ್ಭುತವಾದ ಕಾರ್ಯಕ್ರಮ ಹಮ್ಮಿಕೊಂಡು ಜಾತ್ಯತೀತವಾಗಿ ನಮ್ಮೆಲ್ಲರನ್ನ ಒಗ್ಗೂಡಿಸಕ್ಕಂಥ ಕೆಲಸ ಮಾಡಿದ್ರಲ್ಲ, ಇದು ಮಾದರಿಯ ಕೆಲಸ, ದಾರ್ಶನಿಕವಾದಂಥ ಕೆಲಸ. ನಾವು ನೀವೆಲ್ಲರೂ ನಮ್ಮ ನಮ್ಮ ಮನೆಗಳ ಮೂಲಕವಾಗಿ ನಮ್ಮ ನಮ್ಮ ಊರುಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ನಿಜಕ್ಕೂ ಕೂಡ ಒಂದು ಒಟ್ಟಾರೆ ಸೌಹಾರ್ದತೆಯ ಸುಸಂಸ್ಕೃತ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅಂತ ಬದುಕು ನಮ್ಮ ನಿಮ್ಮೆಲ್ಲರದ್ದು ಆಗಲಿ ಅಂತಕ್ಕಂಥ ಆಶಯವನ್ನು ಹೇಳ್ತಾ.
ಶಿರೂರ ಶಿವಯೋಗ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರದ ಬಸವಲಿಂಗ ಸ್ವಾಮೀಜಿ, ಹಿರಿಯ ಸಾಹಿತಿ ಬಿಎಂ ಹಿರೇಮಠ್, ಪ್ರತಿಷ್ಠಾನದ ಸಂಚಾಲಕ ಅಬ್ದುಲ್ ರೆಹಮಾನ್ ಬಿದರಕುಂದಿ, ನಿವೃತ್ತ ಪ್ರಾಚಾರ್ಯ ಸಿದ್ದು ಯಾಪಲ ಪರವಿ, ಚಿತ್ರದುರ್ಗದ ಹಾಸ್ಯ ಸಾಹಿತಿ ಪಿ ಜಗನ್ನಾಥ್ ಮಾತನಾಡಿದರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶಿಕ್ಷಕರಿಗೆ ಅಂಥ ಬಹಳ ದೊಡ್ಡ ಇಡೀ ವಿಶ್ವದಾಗ ಭಾರತದಾಗ ಅಂಥ ಒಂದು ಗೌರವದ ಶರಣರು ಗಾಂಧೀಜಿಯವರು ಹೇಳ್ತಾರ, Man is the image of God, man is rooted in God, is the crest of creation. ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪ. ಬರೀ ಮಾನವರಾಗುವುದಲ್ದ ಶಿಕ್ಷಕರ ಆದರ್ಶ ಶಿಕ್ಷಕರಾಗಿದ್ದರು ನಾಯ್ಕೋಡಿ ಸರ್. ಅದಕ್ಕೆ ಅವರ ಸ್ಮರಣೆ ಅವರ ಸ್ಮರಣೆ ನೆಪ. ಆದ್ರ ಯುಗಪುರುಷ ಮಹಾತ್ಮ ಗಾಂಧೀಜಿ ಹದಿನೆಂಟು ವರ್ಷ ಪ್ರಧಾನಿಯಾಗಿ ಆಗಿದ್ರು ನೆಹರು. ಬರೀ ಹದಿನೆಂಟು ತಿಂಗಳದಾಗ ಅವ್ರನ್ನ ಮರಿಸಿದವ್ರು ಯಾರಪ್ಪ ಅಂತಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಎಂಥ ಜೀವನ, ಏನ ಮಹಾತ್ಮರ ನೆನೆಯುವುದೇ ಘನ ಮುಕ್ತಿ ಪದಂ ಶಿವಾತ್ಮ. ಪ್ರಾತಃ ಸ್ಮರಣೀಯರು ನಮಗೆಲ್ಲ. ಅಂಥವ್ರು ಇದನ್ನ ನೋಡ್ರಿ ಎಷ್ಟು ಚಂದ. ಮತ್ತ ಆದರ್ಶ ನಿವೃತ್ತ ಶಿಕ್ಷಕರ ಗೌರವ ಸಮಾರಂಭ ಅಪ್ಪನ ಸ್ಮರಣೆಯಲ್ಲಿ ಅವ್ವನ ನೆನವಿನೊಂದಿಗೆ.
ಆ ಹಾಡು ಕೇಳಿ ಜಿ ಎಸ್ ಶಿವರುದ್ರಪ್ಪ ಆ ಭಿಕ್ಷಕನಿಗೆ ಇಪ್ಪತ್ತು ರೂಪಾಯಿ ಕೊಟ್ಟರು. ಕೊಟ್ಟು ಹೇಳಿದ್ರು, ಅಪ್ಪ ಈ ಹಾಡು ಬರ್ದ ಪುಣ್ಯಾತ್ಮ ಯಾರಪ್ಪ, ಎಷ್ಟು ಚೆನ್ನಾಗಿ ಹೇಳ್ದಲ್ಲ ಅಂದರು. ಅದು ಇದು ಅದನ್ನ ಹೇಳ್ಬೇಕಂದ್ರೆ ಇನ್ನೊಂದು ಇಪ್ಪತ್ತು ರೂಪಾಯಿ ಕೊಡಬೇಕು ಅಂದ. ಆತ ತಗ ಅವರು ಕೊಡ್ತಾರೆ, ನಾನು ಕೊಡ್ತೀನಿ, ಸರಿ ಉತ್ತರ ಹೇಳ್ಬೇಕು, ಸರಿ ಉತ್ತರ ಹೇಳಿದ್ರೆ ನೂರು ರೂಪಾಯಿ ಕೊಡ್ತೀನಿ ಅಂದೆ ನಾನು. ಆತ ಹೇಳ್ತೀನಿ ಅಂದೆ. ಜಿ ಎಸ್ ಶಿವರುದ್ರಪ್ಪ ಅಂತ ಹೇಳಿ ಇಳ್ದೋದ. ಅವ್ರ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು. ಅವಾಗ ಜಿ ಎಸ್ ಶಿವರುದ್ರಪ್ಪ ನಾನು ಕೇಳಿದೆ, ಸರ್ ಯಾಕೆ ಕಣ್ಣಾಗ ನೀರು ಅಂದ. ನೋಡಪ್ಪ, ಈ ಉಸಿರ್ತತೆ ಸತ್ತಾಗ ಉಸಿರಲ್ಲ, ನಮ್ಮ ಉಸಿರು ಹೋದ್ರು ನಮ್ಮ ಹೆಸರು ಉಳಿಬೇಕು, ಆವಾಗ ನಿಜವಾದ ನಮ್ಮ ಸಾರ್ಥಕತೆ. ನಾನು ನಾನು ಹೋದ್ರು ನನ್ನ ಪುಸ್ತಕ ಉಳಿತದೆ ಕಣಪ್ಪ ಅಂದರು. ಅಂತ ಕೆಲಸ ಇವತ್ತು ಯಾರ ಮಾಡಿದ್ರೆ ಎಂ ಕೆ ಎಂ ಕೆ ಶೇಖ್ ಅವರು ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೈಲಾರ ಮೈಲಾರದಲ್ಲಿ ನವೆಂಬರ್ ಹದಿನೈದನೇ ತಾರೀಕು ಸಾಧಕರ ಸಮ್ಮೇಳನ ಮಾಡ್ತಾ ಇದೀವಿ. ಮೈಲಾರ ಲಿಂಗ ಮೈಲಾರ ಬಸವಲಿಂಗ ಶರಣ ಪ್ರಶಸ್ತಿ ಅಂತ ಕೊಡ್ತಾ ಇದೀವಿ. ಆ ಸಮಿತಿಯ.
ಯಾರೋ ಮನ್ಯಾಗ ಒಂದಿಷ್ಟು ಫೋಟೋ ಇಡ್ತೀರಿ, ನಾಲ್ಕು ಮಂದಿನ ಕರೀತೀರಿ, ಅದು ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ತೀರಿ, ಪ್ರತಿಯೊಬ್ಬರು ಮಾಡ್ತೀರಿ. ಇದನ್ನು ಯಾಕೆ ಸಾರ್ವತ್ರಿಕೀಕರಣಗೊಳಿಸಿದೆ ನಾನು ಅಂದ್ರೆ, ಏನಾದರೂ ಒಂದಿಷ್ಟು ಬುದ್ಧಿಜೀವಿಗಳು ಬಂದು ಬೆಳವಣಿಗೆ ಹೊಂದತಕ್ಕಂಥ ಮಕ್ಕಳಿಗೆ ಒಂದು ನಾಲ್ಕು ವಿಚಾರಗಳು ತಲೆಯಾಗ ತುಂಬಿದ್ರೆ ಅವ್ರೇನಾದರೂ ಬದಲಾವಣೆ ಆಗ್ಬೋದೇನೋ ನಾವು ಮಾಡೋ ಕೆಲಸದಿಂದ. ಇದೊಂದು ಸಾಮಾಜಿಕ ಕೆಲಸ ಅಂತ ಇದನ್ನು ಪ್ರಯತ್ನ ಮಾಡಿ ತೊಂಬತ್ತರೊಳಗೆ ಮೊಟ್ಟ ಮೊದಲನೇದಾಗಿ ಈ ಊರಾಗ ಶಿವಶಂಕರ ಬಹಾದೂರ್ ಬಂಡಿ, ಆಮೇಲೆ ಎರಡನೇದವರು ಬನ್ನೆಟ್ಟಿ, ಕೆ ಕೆ ಬನ್ನೆಟ್ಟಿ ಅನ್ನುವಂಥ ಶಿಕ್ಷಕರು, ಮುದ್ದೇಗಾಳದ ಬಸಲಿಂಗಪ್ಪ ಜಮಖಂಡಿ ಅನ್ನುವಂಥ ಮೂರು ಮಂದಿ ಶಿಕ್ಷಕರಿಗೆ ತೊಂಬತ್ತನೇ ತೊಂಬತ್ತನೇ ಇಸ್ವಿಯ ಕಾರ್ಯಕ್ರಮ ಮಾಡಿದಾಗ ನಮ್ಮ ತಾಯಿ ನಮ್ಮ ತಂದೆ ತೀರಿ ಹೋದ ಮೇಲೂ ನನ್ನ ಒಂದು ಕೆಲಸದಿಂದ ಬದುಕು ನಡೆಯುವುದಿಲ್ಲ ಅಂಥೇಳಿ ಕೂಲಿ ಹೋಗ್ತಿದ್ರು. ಆ ಕೂಲಿಯ ಮುನ್ನೂರು ರೂಪಾಯಿ ನನ್ನ ಕೈ ತಂದು ಕೊಟ್ಟು ಈ ಕಾರ್ಯಕ್ರಮ ಪ್ರಾರಂಭ. ಭಾಳ ಕಷ್ಟ ಅನಿಸ್ತು ನನಗೆ. ಆ ಮುನ್ನೂರು ರೂಪಾಯಿಲಿಂದ ಪ್ರಾರಂಭ ಆದ ಕಾರ್ಯಕ್ರಮ ನಮ್ಮ ತಾಯಿ ಇಪ್ಪತ್ತೊಂಬತ್ತು ವರ್ಷ ನಡೆಸಿದ್ಲು. ಆಕಿನ ಎಲ್ಲ ಪೆನ್ಷನ್ ದುಡ್ಡು ಈ ಕಾರ್ಯಕ್ರಮಕ್ಕಾಗಿ ಖರ್ಚು ಮಾಡಿದ್ಲು. ಬಹುಶಃ ನನ್ನ ಕಾರ್ಯಕ್ರಮವನ್ನು ಬೇರೆ ಥರ ಮಾಡಿ ಮಗ ತೊಂದರೆ ಆಗ್ತದೋ ಏನೋ ಅಂತ ತಿಳ್ಕೊಂಡು ಅದೇ ತಂದೆ ಕಾರ್ಯಕ್ರಮ ದಿವಸ ಆಕೆ ದೇಹ ತ್ಯಾಗ ಮಾಡಿದ್ದು. ಇದು ಇತಿಹಾಸ.
ಒಂದು ಜನರೇಟ್ ಇದು ಪ್ರಾಜೆಕ್ಟನ್ನು ಕೊಟ್ಟಿದ್ದಾರೆ ಗೌರ್ಮೆಂಟಿಂದ, ಒಂದು ಕಂಪ್ಯೂಟರ್ ಅವಶ್ಯಕತೆ ಇದೆ ಅನ್ನೋ ಮಾತನ್ನು ಹೇಳಿದರು. ಸೊ ನಮ್ಮ ಮಕ್ಕಳನ್ನ ಸಹ ಪ್ರೈವೇಟ್ ಶಾಲೆಗೆ ಸೇರಿಸಿರ್ತೀವಿ. ನಮ್ಮೂರಿನ ಎಲ್ಲ ನಮ್ಮ ಸರ್ಕಾರಿ ಶಾಲೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಪ್ರಯೋಜನಗಳು ಪ್ರೊಜೆಕ್ಟರ್ ಮೂಲಕ ಒಳ್ಳೆಯ ವಿದ್ಯೆ ಶಿಕ್ಷಣವನ್ನು ಪಡೀಲಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಪ್ರಗತಿಶೀಲ ಗೆಳೆಯರ ಬಳಗದ ಎಲ್ಲರೂ ಮನಸ್ಸು ಮಾಡಿ ಅವ್ರಿಗೊಂದು ಕಂಪ್ಯೂಟರನ್ನು ದೇಣಿಗೆಯಾಗಿ ಕೊಡಬೇಕಂತ ಮಾಡಿದ್ವಿ. ಆ ಒಂದು ವಿಚಾರ ಇಟ್ಕೊಂಡು ಇವತ್ತು ಇಲ್ಲಿ ಬಂದಿದ್ದೀವಿ. ಲಿಂಗಳ್ಳಿ ಸರ್, ಕನ್ನಡ ಶಾಲೆಯ ಮುಖ್ಯೋಪಾಧ್ಯಾಯರಂಥ ಲಿಂಗಳ್ಳಿ ಸರು ಹಾಗೂ ಸಹ ಶಿಕ್ಷಕರು, ಹಾಗೆ ಎಸ್ ಡಿ ಎಂ ಸಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಬಸವರಾಜ್ ಹಿರೇಕುಮಾರ್ ಸರ್ ಅವರು ಈ ಕಂಪ್ಯೂಟರನ್ನು ತಾವು ತಗೊಳ್ಳಿಕ್ಕೆ ಬರಬೇಕು ವೇದಿಕೆ ಮೇಲೆ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಪ್ರಗತಿಶೀಲ ಗೆಳೆಯರ ಬಳಗದ ಎಲ್ಲ ಪದಾಧಿಕಾರಿಗಳು ಬಂದು ಕಂಪ್ಯೂಟರನ್ನು ಅವರಿಗೆ ಹಸ್ತಾಂತರಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಎಂಕೆ ಶೇಖ್ ಅವರ ಅಪ್ಪನ ಹೆಗಲು ಅವ್ವನ ಮಡಿಲು ಕವನ ಸಂಕಲನವನ್ನು ಇದೇ ವೇಳೆ ಬಿಡುಗಡೆ ಮಾಡಲಾಯಿತು. ನಿವೃತ್ತ ಶಿಕ್ಷಕರಾದ C G Nagaraj, S R Hundekar, B M Shirol, Basavaraj Goraja, B R Biradar, G D Kotnal, B H Balabatti, Shivanandappa Hanamsagar, R Y Dasar ಅವರನ್ನು ಸನ್ಮಾನಿಸಲಾಯಿತು. ಅಲ್ಲಾಬಕ್ಷ ಕಾಜಿ ಕುರಾನ್ ಪಠಣ ಮಾಡಿದರು. ಸಂಗಮೇಶ್ ಶಿವನ್ಗಿ ತಂಡದವರು ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ಟರು. ಸಾಹೇಬ್ಗೌಡ ಬಿರಾದರ್, ಮಹದೇವ್ ಗುಡಗಂಟಿ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ವಚನ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಪರಿಷತ್ತು, ಶರಣ ಸಾಹಿತ್ಯ ಪರಿಷತ್ತು, ಪ್ರಗತಿಶೀಲ ಗೆಳೆಯರ ಬಳಗ, ಕಸಾಪ ಜನಪದ ಸಾಹಿತ್ಯ ಪರಿಷತ್, ಮಹಾಮನೆ ಬಳಗ, ಸಾರಿಗೆ ಅಂಚೆ ಇಲಾಖೆ ಬಳಗ, ಸಂಗಮೇಶ್ವರ ಹಾಗೂ ಮಾರುತೇಶ್ವರ ಕಮಿಟಿ ಪದಾಧಿಕಾರಿಗಳು, ಇಸ್ಲಾಂ ಕಮಿಟಿ ಸದಸ್ಯರು, ನಾಯ್ಕೋಡಿ ಬಂಧುಗಳು ಪಾಲ್ಗೊಂಡಿದ್ದರು. ವಿಜಯಪುರ ಜಿಲ್ಲಾಸ್ಪತ್ರೆಯ ಬ್ಲಡ್ ಬ್ಯಾಂಕ್ನಿಂದ ರಕ್ತದಾನ ಶಿಬಿರ ನಡೆಯಿತು. ಪ್ರಗತಿಶೀಲ ಗೆಳೆಯರ ಬಳಗದವರು ಗ್ರಾಮದ ಸರ್ಕಾರಿ ಶಾಲೆಗೆ ಕಂಪ್ಯೂಟರ್ ಕೊಡುಗೆಯಾಗಿ ನೀಡಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.